ದೆಹಲಿ ಅಂಗಳದಲ್ಲಿ ಪವರ್ ಪಾಲಿಟಿಕ್ಸ್ ಮುಂದುವರಿತಾ ಇದೆ. ಗದ್ದುಗೆ ಫೈಟ್ಗೆ ಬ್ರೇಕ್ ಹಾಕಲು HighMeeting ನಡೀತಾ ಇದೆ. ರಾಹುಲ್ ಗಾಂಧಿ, ಖರ್ಗೆ, ಸುರ್ಜೇವಾಲ ಎಲ್ಲರೂ ಸೇರ್ಕೊಂಡು ಈಗ ಮೀಟಿಂಗ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸಂಘರ್ಷಕ್ಕೆ ಹಾಗಾದ್ರೆ ಇವತ್ತೇ ಉತ್ತರ ಸಿಗತ್ತಾ ಅನ್ನುವಂಥ ಪ್ರಶ್ನೆ. ರಾಹುಲ್ ಖರ್ಗೆ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಆರಂಭ ಆಗಿದೆ. ಸುರ್ಜೇವಾಲ, ವೇಣುಗೋಪಾಲ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಹೈಕಮಾಂಡ್ ತಲೆಬಿಸಿ ಆಗಿರುವಂತಹ ಪಾಲಿಟಿಕ್ಸ್ ಇದು, ಕರ್ನಾಟಕ ಪಾಲಿಟಿಕ್ಸ್. ಸೊ ಹಂಗಾಗಿ ಏನೋ ಒಂದು ಮಾಡಬೇಕು, ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಲೆಕ್ಕಾಚಾರ ಅಥವಾ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಕೊನೆಗೆ ಒಂದು ಬ್ರೇಕ್ ಬೀಳಬೇಕಲ್ವಾ ಇದಕ್ಕೆ. ಎರಡೂವರೆ ವರ್ಷ ಆಯಿತು. ಸೊ ಈ ರೀತಿಯ ಚರ್ಚೆಗಳು ಆದಾಗ ಸಹಜವಾಗಿ ಆ ಪಕ್ಷಕ್ಕೆ ಡ್ಯಾಮೇಜ್ ಆಗೇ ಆಗುತ್ತೆ. ಜನ ಇದನ್ನೆಲ್ಲರೂ ಕೂಡ ನೋಡ್ತಿರ್ತಾರೆ. ಸೊ ಎಲ್ಲ ಕಡೆಯೂ ಕೂಡ ಅಬ್ಸರ್ವೇಷನ್ ಇರುತ್ತೆ, ಏನು ನಡೀತಾ ಇದೆ ರಾಜಕಾರಣ ಒಳಗಡೆ, ಏನು ನಡೀತಾ ಇದೆ, ಒಪ್ಪಂದ ಆಗಿದೆಯಾ ಇಲ್ಲ, ಆಗಿಲ್ಲ ಅಂತ ಹೇಳಿದ್ರೆ ನೇರವಾಗಿ ಹೇಳಬಹುದಾಗಿತ್ತು, ಒಂದು ವೇಳೆ ಆಗಿದ್ದೇ ಆದಲ್ಲಿ ಬಿಟ್ಕೊಡ್ಬಹುದಾಗಿತ್ತು ಅನ್ನುವಂಥ ಚರ್ಚೆಗಳು. ಯಾಕೆ ಬಿಟ್ಕೊಡ್ತಿಲ್ಲ ಅನ್ನುವಂಥ ಒಂದು ಕಡೆ ಆದರೆ, ಒಪ್ಪಂದ ಮಾಡಿಕೊಟ್ಟಿರುವಂಥ ತಕ್ಕಂತೆ ಯಾಕೆ ಆಗ್ತಾ ಇಲ್ಲ ಅಂತೇಳಿ. ಯಾವಾಗ ಎರಡೂವರೆ ವರ್ಷ ಆಯಿತು ಅಲ್ಲಿಂದ ಈ ರೀತಿಯ ರಾಜ್ಯದಲ್ಲಿ ಬೆಳವಣಿಗೆ ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಅಂತೂ ಶಾಸಕರ ಅಭಿಪ್ರಾಯವನ್ನು ತೆಗೆದುಕೊಳ್ಳೋದಕ್ಕೆ, ತಮ್ಮ ಪರವಾಗಿ ಬೆಂಬಲವನ್ನ ಸೂಚನೆಯನ್ನ ಮಾಡೋದಕ್ಕೆ ಅಥವಾ ಅವರ ಪರವಾಗಿ ನಿಲ್ಲೋದಕ್ಕೆ ನೇರವಾಗಿ ಶಾಸಕರ ಜೊತೆಗೆ ಹೋಗಿ ಮಾತುಕತೆ, ಸಹಿ ಸಂಗ್ರಹ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅದರ ಮಧ್ಯೆ ಹೈಕಮಾಂಡ್ಗೆ ದೊಡ್ಡ ಮಟ್ಟದಲ್ಲಿ ತಲೆಬೀಸಿ ಆಗ್ತಾ ಇರುವಂಥ ಈ ಒಂದು ಕರ್ನಾಟಕ ಪಾಲಿಟಿಕ್ಸ್, ಇದರ ಬಗ್ಗೆ ಏನೋ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಈಗ ಹೈಕಮಾಂಡ್ ಲೆವೆಲಲ್ಲಿ ದೆಹಲಿಯಲ್ಲಿ ಚರ್ಚೆ ಆಗ್ತಾ ಇದೆ. ಬಹುಶಃ ಇವತ್ತು ಅಥವಾ ನಾಳೆ ಇದರ ಬಗ್ಗೆ ಕ್ಲಾರಿಟಿ ಸಿಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಿನಲ್ಲಿ ನವೆಂಬರ್ ಅಂತೂ ದಾಟಿ ಹೋಗೋದಿಲ್ಲ. ನವೆಂಬರ್ ಒಳಗಡೆನೆ ಡಿ ಕೆನ ಸಿದ್ದರಾಮಯ್ಯನ ಅನ್ನೋದು ಗೊತ್ತಾಗುತ್ತೆ. ಸಹಜವಾಗಿ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ ಇದು. ಯಾಕೆ ಈ ಪರಿಯ ಚರ್ಚೆ ಆಗ್ತಿದೆ ಅಂತ ಹೇಳಿದ್ರೆ, ಎರಡೂವರೆ ವರ್ಷ ಆದ ನಂತರ ಕೊಟ್ಟ ಮಾತಿನ ತಕ್ಕಂತೆ ನಡೆದುಕೊಳ್ಳಿ ಅಂತ ಹಠಕ್ಕೆ ಬಿದ್ದಿರೋದು ಡಿ ಕೆ ಶಿವಕುಮಾರ್. ಆದರೆ ಎಲ್ಲೋ ಒಂದು ಕಡೆ ಬಿಹಾರ ಚುನಾವಣೆ ಏನಿದೆಯಲ್ಲ, ಆ ರಿಸಲ್ಟ್ ಏನಿದೆಯಲ್ಲ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಗೆ ಅದು ಉಲ್ಟಾ ಹೊಡಿತು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಈ ಪ್ರೊಸೆಸ್ ನೋಡ್ತಾ ಇದ್ರೆ. ಇಲ್ಲ ಅಂತಂದ್ರೆ ಏನೋ ಒಂದು ನಿರ್ಧಾರ ಆಗ್ತಾ ಇತ್ತು. ಒಟ್ಟಿನಲ್ಲಿ ಸಂಪುಟ ಪುನಾರಚನೆ ಆಗುತ್ತಾ ಅಥವಾ ಸಿ ಎಂ ಬದಲಾವಣೆ ಆಗ್ತಾರ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಇದಕ್ಕೆ ಕ್ಲಾರಿಟಿ ಕೊಡಬೇಕಾಗಿರೋದು ಹೈಕಮಾಂಡ್. ಸಹಜವಾಗಿ ಹೈಕಮಾಂಡ್ಗೂ ಕೂಡ ಒಂದು ಪ್ರಶ್ನೆ ಹೋಗೇ ಹೋಗುತ್ತೆ, ಇಷ್ಟೊಂದು ರಾಜ್ಯ ರಾಜಕಾರಣದ ರಾಜಾರೋಷವಾಗಿ ಇದೆಲ್ಲ ನಡೀತಾ ಇದ್ರು ಕೂಡ ಯಾಕೆ ಸೈಲೆಂಟ್ ಆಗಿದೆ ಅಂತ. ಸಭೆಗಳ ಮೇಲೆ ಸಭೆ ಆಗ್ತಾ ಇದೆ, ಜೈಲಿಗೆ ಹೋಗಿ ಶಾಸಕರ ಅಭಿಪ್ರಾಯವನ್ನು ಪಡೆದುಕೊಳ್ಳಲಾಗ್ತಾ ಇದೆ, ಇಂಥವರೇ ಸಿ ಎಂ ಆಗಬೇಕು ಅಂತೇಳಿ. ಅದರ ಮಧ್ಯೆ ಈ ಗೊಂದಲದ ಮಧ್ಯೆ ಶ್ರೀಗಳ ಎಂಟ್ರಿ ಬೇರೆ, ಸ್ವಾಮೀಜಿಗಳ ಎಂಟ್ರಿ ಬೇರೆ. ಸೊ ಹಂಗಾಗಿ ಇದೆಲ್ಲ ನಡೀತಾ ಇದ್ರೂ ಕೂಡ ಯಾಕೆ ಹೈಕಮಾಂಡ್ ಸೈಲೆಂಟ್ ಇದೆ ಅಂತ ಏನೋ ಒಂದು ಮಾಡಬಹುದಲ್ಲ. ಸಿದ್ದರಾಮಯ್ಯ ಅಂತ ಹೇಳಬೇಕು, ಇಲ್ಲಾಂದ್ರೆ ಡಿ ಕೆ ಅಂತ ಹೇಳಬೇಕು, ಏನೋ ಒಂದು ಕ್ಲಾರಿಟಿ ಕೊಡಬೇಕು. ಆ ಕ್ಲಾರಿಟಿ ಕೊಡೋದಕ್ಕೆ ಸಭೆ ನಡೀತಾ ಇದೆ ಅಂತ ಅನ್ಸತ್ತೆ. ಸಿದ್ದರಾಮಯ್ಯನವರಿಗೆ ಕೊಡಬೇಕಾ ಅಥವಾ ಅವರಿಗೆ ಮುಂದುವರಿಸಬೇಕಾ? ಒಂದು ವೇಳೆ ಸಿದ್ದರಾಮಯ್ಯನವರೇ ಎರಡೂವರೆ ವರ್ಷ ಉಳಿದಿರುವಂಥ ಅವಧಿಗೆ ಅವರೇ ಮುಂದು ಅವರೇ ಮುಂದುವರಿಸ್ತಾರಂತ ಹೇಳಿದ್ರೆ ಮುಂದಿನ ಬೆಳವಣಿಗೆ ಏನಾಗುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿದೆ. ಕಾದು ನೋಡಬೇಕು ಏನೆಲ್ಲ ಚರ್ಚೆ ಆಗುತ್ತೆ ಈ ಒಂದು ಸಭೆಯಲ್ಲಿ ಅಂತ.